ಮನಸ್ಸು ನಿನ್ನ ದೊಡ್ಡ ಶತ್ರುವೂ ಆಗಬಹುದು, ಮಹಾಗುರುವೂ ಆಗಬಹುದು. ಅದನ್ನು ನೀನು ಹೇಗೆ ನಡೆಸುತ್ತೀಯೋ ಅದೇ ನಿನ್ನ ಭವಿಷ್ಯ. ಕೃಷ್ಣನು ಹೇಳಿದರು ಅಂದರೆ ನಮ್ಮನ್ನು ಮುರಿದು ಹಾಕುವ ಶಕ್ತಿ ನಮ್ಮ ಹೊರಗಿನ ಜನರಲ್ಲ, ಪರಿಸ್ಥಿತಿಗಳಲ್ಲ. ನಿಜವಾದ ಹೋರಾಟ ನಮ್ಮೊಳಗಿನ ಮನಸ್ಸಿನೊಂದಿಗೆ. ಮನಸ್ಸು ಗೊಂದಲದಂತಿದ್ದರೆ ಸಣ್ಣ ಸಮಸ್ಯೆಯು ದೊಡ್ಡ ಪರ್ವತವಾಗುತ್ತದೆ. ಆದರೆ ಮನಸ್ಸು ಶಾಂತವಾಗಿದ್ದರೆ ದೊಡ್ಡ ಸಮಸ್ಯೆಯು ಸುಲಭವಾದ ಕೆಲಸವಾಗುತ್ತದೆ. ನಿನ್ನಲ್ಲಿ ಸಾಮರ್ಥ್ಯ ಕಡಿಮೆಯಿಲ್ಲ, ಆದರೆ ನಿನ್ನಲ್ಲಿ ನಿನ್ನ ಮೇಲಿನ ನಂಬಿಕೆ ಕುಗ್ಗಿದಾಗಲೇ ನೀನು ಸೋಲುವೆ. ಹೀಗಾಗಿ ಪ್ರತಿದಿನ 5 ನಿಮಿಷ ಶಾಂತವಾಗಿ ಕುಳಿತು, ನಾನು ನನಗಾಗಿರಲು ಸಾಕು, ನನ್ನ ಜೀವನವು ನಾನು ನಿರ್ಮಿಸುತ್ತೇನೆ ಎಂದು ಮನಸ್ಸಿಗೆ ಹೇಳು. ಮನಸ್ಸನ್ನು ಗೆದ್ದವನೇ ಜಗತ್ತನ್ನು ಗೆಲ್ಲುತ್ತಾನೆ. ಕಷ್ಟ ಬಂದಾಗ ನಿಮ್ಮ ಶಕ್ತಿ ಬೆಳೆಯುತ್ತದೆ. ಎದುರಿನ ಗಾಳಿ ಬಲವಾದಾಗ ಹಾರುವ ಹದ್ದು ಇನ್ನೂ ಎತ್ತರಕ್ಕೆ ಏರಿದಂತೆ. ಕಷ್ಟ ಬಂದಾಗ ನೀನು ಕುಗ್ಗಬೇಡ, ನೀನು ಇನ್ನೂ ಶಕ್ತಿವಂತನಾಗುವ ಸಮಯ ಅದು. ಸಾಮಾನ್ಯವಾಗಿ ನಾವು ಯೋಚಿಸುವುದು ಎಲ್ಲವೂ ಸರಿಯಾಗಿದ್ದರೆ ನಾನು ಮುಂದೆ ಹೋಗುತ್ತೆ. ಆದರೆ ಕೃಷ್ಣ ಹೇಳುತ್ತಾರೆ, ನಿನ್ನನ್ನು ಕಟ್ಟುವುದು ಸುಲಭದ ದಿನಗಳು ಅಲ್ಲ, ಕಠಿಣ ದಿನಗಳು. ಕಷ್ಟದ ಸಮಯದಲ್ಲಿ ನಿನ್ನ ನಿಜವಾದ ಧೈರ್ಯ, ನಿನ್ನ ನಿಜವಾದ ಸಾಮರ್ಥ್ಯ ಹೊರಬರುತ್ತದೆ. ಸ್ನೇಹಿತೆ, ಸಮಸ್ಯೆ ಬಂದಾಗ ನಿನ್ನ ಮನಸ್ಸು ಕುಸಿಯುತ್ತದೆಯೋ, ನಿನ್ನ ಧೈರ್ಯ ಎದ್ದು ನಿಲ್ಲುತ್ತದೆಯೋ? ಪ್ರತಿ ಕಷ್ಟವನ್ನು ಎದುರಿಸುವಾಗ ಅದನ್ನು ಹೀಗೆ ನೋಡಬೇಕು: ಇದು ನನ್ನನ್ನು ಮುರಿಯಲು ಬಂದಿಲ್ಲ, ಇದು ನನ್ನನ್ನು ದೊಡ್ಡವನಾಗಿಸಲು ಬಂದಿದೆ. ಈ ಮನಸ್ಥಿತಿ ಬೆಳೆದರೆ ನೀನು ಯಾರೂ ಅಡ್ಡಗಟ್ಟಲಾರರು ಆಗ್ತೀಯ. ಯಾರಾದರೂ ನಿನ್ನನ್ನು ಅರ್ಥ ಮಾಡಿಕೊಳ್ಳಲಿ ಎಂದು ಬದುಕಬೇಡ. ನಿನ್ನ ಸತ್ಯವನ್ನು ನೀನು ಅರ್ಥ ಮಾಡಿಕೊಂಡರೆ ಸಾಕು. ಲೋಕವನ್ನು ತೃಪ್ತಿಪಡಿಸಲು ಪ್ರಯತ್ನಿಸಿದರೆ ನಿನ್ನ ಜೀವನವನ್ನೇ ನಿನಗಾಗಿ ದೂರವಾಗುತ್ತದೆ. ಜನರು ನಿನ್ನನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದು ತಾತ್ಕಾಲಿಕ. ನಿನ್ನ ನೀನು ಅರ್ಥ ಮಾಡಿಕೊಳ್ಳುವುದು ಶಾಶ್ವತ. ನಿನ್ನೊಳಗೆ ಏನು ಬೇಕು, ಸುಳ್ಳು ನಿಜವೇನು, ನಿನ್ನ ಮೌಲ್ಯ ಏನು, ಇವುಗಳನ್ನು ಅರಿತ ತಕ್ಷಣ ಯಾರ ಅಭಿಪ್ರಾಯವೂ ನಿನ್ನನ್ನು ಸುಡುವುದಿಲ್ಲ. ಲೋಕ ಮರೆತರೂ ಪರವಾಗಿಲ್ಲ, ನಿನ್ನ ಆತ್ಮ ನಿನ್ನನ್ನು ಮರೆತರೆ ಅದೇ ನಾಶ. ಕೃಷ್ಣನು ಹೇಳಿದ್ದು, ಸ್ವತಃ ಅರಿವು ಇದ್ದರೆ ಉಳಿದ ಎಲ್ಲವೂ ಸ್ವತಃ ಸರಿಯಾಗುತ್ತದೆ. ಅತೀತದ ಬಗ್ಗೆ ಪಶ್ಚಾತ್ತಾಪ, ಭವಿಷ್ಯದ ಬಗ್ಗೆ ಭಯ, ಇವುಗಳು ಎರಡು ಮನಸ್ಸಿಗೆ ಬಂಧನ. ಕರ್ಮದ ಮೇಲೆ ನಿಜವಾಗಿ ಗಮನವಿದ್ದರೆ ಶಾಂತಿ. ಹಳೆಯ ತಪ್ಪುಗಳ ಬಗ್ಗೆ ಎಂಡ್ಲೆಸ್ಲಿ ಯೋಚಿಸುವುದರಿಂದ ನಿನ್ನ ಕೈಯಲ್ಲಿರುವ ಶಕ್ತಿ ಹೋಗುತ್ತದೆ. ಭವಿಷ್ಯದ ಬಗ್ಗೆ ಯೋಚಿಸಿ ತಾಳಲಾರದೆ ನಿನ್ನ ಗಮನ ಆಸಕ್ತಿ ಆಗುತ್ತದೆ. ಜೀವನ ಒಂದೇ ಕ್ಷಣದಲ್ಲಿ ನಿಂತಿದೆ. ಈ ಕ್ಷಣದಲ್ಲಿ ಕೃಷ್ಣನು ಗೀತೆಯಲ್ಲಿ ಹೇಳಿದ್ದು ಇದೆ, ನಿನ್ನ ಕರ್ತವ್ಯಕ್ಕೆ ನಿಷ್ಠೆಯಾಗು, ಫಲದ ಲಾಲಸೆಯಿಂದ ಮನಸ್ಸನ್ನು ಕಟ್ಟಿಹಾಕಬೇಡ. ಅತೀತಕ್ಕೆ ಗಿಲ್ಟಿ, ಭವಿಷ್ಯಕ್ಕೆ ಭಯ, ಇವು ಎರಡು ನಿನ್ನ ಶಕ್ತಿಯನ್ನು ಕಿತ್ತುಕೊಳ್ಳುತ್ತವೆ. ಇನ್ನು ಉತ್ತಮವಾಗಲು ನಿನ್ನ ಕೈಯಲ್ಲಿರುವ ಏಕೈಕ ಶಕ್ತಿ ಈ ಕ್ಷಣ. ನಿನ್ನ ಶತ್ರು ಹೊರಗಿಲ್ಲ, ನಿನ್ನೊಳಗಿನ ಸಂಶಯ, ನಿನ್ನೊಳಗಿನ ಭಯ, ಅದನ್ನೇ ನೀನು ಗೆಲ್ಲಬೇಕು. ಕೃಷ್ಣ ಹೇಳುತ್ತಾರೆ, ನಿನಗೆ ಅಡ್ಡಗಟ್ಟುವವರು ಜನರಲ್ಲ, ನಿನ್ನ ಯೋಚನೆಗಳು, ನಿನ್ನ ಭಯಗಳು, ನಿನ್ನ ನಾನು ನಾಲಾಗರ ಅನ್ನೋ ಭಾವನೆ, ಇವುಗಳೇ ನಿನ್ನನ್ನು ಹಿಂದೆ ತಳ್ಳುತ್ತದೆ. ನಿನ್ನೊಳಗಿನ ಭಯ ಕಳೆದು ಹೋದ್ರೆ ನೀನು ಆಗಿದ್ದ ಸಾಮಾನ್ಯ ವ್ಯಕ್ತಿ ಒಂದೇ ದಿನದಲ್ಲಿ ಎಕ್ಸ್ಟ್ರಾರ್ಡಿನರಿ ಆಗ್ತೀಯ. ಭಯವನ್ನು ನೋಡಿದಾಗ ಓಡಬೇಡ, ನೇರವಾಗಿ ನೋಡಿ. ನೀನು ನನಗೆ ಪಾಠ ಕೊಡಲು ಬಂದಿದ್ದೀಯಾ, ನನ್ನನ್ನು ಸೋಲಿಸಲು ಇಲ್ಲ ಎಂದು ಹೇಳಿ. ಭಯ ನಿನ್ನ ಮುಂದೆ ಕುಸಿದು ಬೀಳುತ್ತದೆ. ಧನ್ಯವಾದಗಳು. ಪಾರ್ಟ್ 2 ಬೇಕು ಎಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.